ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಸ್ಥಾಪಕ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿ ಅವರು, Dharmasthala ದಲ್ಲಿ ನೂರಾರು ಕೊಲೆಯಾಗಿದೆ ಅಂತ ಆರೋಪಿಸಲಾಗಿದೆ. ನೂರಾರು ಕೊಲೆ ಆಗಿರುವ ಸಾಧ್ಯತೆ ಇಲ್ಲ. ಯಾರಿಗಾದರೂ ಅನ್ಯಾಯವಾಗಿದ್ದಲ್ಲಿ ಕಾನೂನು, ನ್ಯಾಯಾಲಯಗಳಿವೆ. ಆದರೆ ಹೋರಾಟದ ಹೆಸರಿನಲ್ಲಿ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆಸಲಾಗ್ತಾ ಇದೆ. ಆ ಮೂಲಕ ಜನತೆಯನ್ನ ಹಾದಿ ತಪ್ಪಿಸುವುದು ಸರಿಯಲ್ಲ. ಅನ್ಯಾಯವಾಗಿದ್ರೆ ಕಾನೂನು ಹೋರಾಟ ನಡೆಸಬಹುದು. Dharmasthala ಪವಿತ್ರ ಕ್ಷೇತ್ರವಾಗಿದ್ದು ಶಕ್ತಿಪೀಠವಾಗಿದೆ. ಕ್ಷೇತ್ರದ ಪಾವಿತ್ರ್ಯತೆಗೆ ಯಾವುದೇ ಚ್ಯುತಿ ಬರಬಾರದು ಎಂದರು.
ಹೋರಾಟಗಾರರೆಲ್ಲ ಕರ್ನಾಟಕದವರೇ, ಬಿಹಾರ್, ಯು ಪಿ ಅವರೆಲ್ಲ, ಕೆಲವರು ನಮ್ಮ ಜಿಲ್ಲೆಯವರೇ, ಕೆಲವರು ನಮ್ಮ ಸಂಬಂಧಿಕರು ಕೂಡ ಆಗಿರ್ಬೋದು. ಆದರೆ ಎಲ್ಲರೂ eight forty crore population, eight forty crore ಜನರ ಮುಖವೂ ಬೇರೆ, ಥಿಂಕಿಂಗ್ ಆ್ಯಂಗಲ್ ಕೂಡ ಬೇರೆ, ಸ್ವರವೂ ಬೇರೆ. ಆದ್ದರಿಂದ ಪ್ರತಿಯೊಬ್ಬರ ಒಬ್ಬನ ಮನಸ್ಸಿನಲ್ಲಿ ಬೇರೆ ಬೇರೆ ವಿಚಾರ ಬರ್ತದೆ. ಯಾರು ಸರಿ ಯಾರು ತಪ್ಪಂದ್ರೆ ಆ ಶಿವನೇ ಬಲ್ಲ. ಆದರೆ today what we have to believe in the democratic country, the court, the police and judiciary, ಅದರಿಂದ ನಾವು ಎಂಡ್ ಮಾಡಬೇಕು.
ಸಮಿತಿಯ ರಾಜ್ಯ ಸಂಯೋಜಕ ಕೆಪಿ ಜಗದೀಶ್ ಅಧಿಕಾರಿ ಮಾತನಾಡಿ, Dharmasthala ದ ವಿರುದ್ಧದ ಆಪಾದನೆಗಳ ತನಿಖೆಗೆ ಎಸ್ಐಟಿ ರಚನೆ ಸೂಕ್ತ ನಿರ್ಧಾರ. ಆದರೆ ಉತ್ಖನನ ಮಾಡಿದ ಸ್ಥಳದಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ಯಾರಿಗೂ ಅನ್ಯಾಯವಾಗಿದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ. ಆದರೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಿಲ್ಲಬೇಕು. ಅಪಪ್ರಚಾರ ವಿರುದ್ಧ ದೂರು ನೀಡುವ ಜೊತೆಗೆ ಕ್ಷೇತ್ರಕ್ಕೆ ತೆರಳಿ ಪ್ರಾರ್ಥನೆ ಸಲ್ಲಿಸಲಾಗುವುದು. Dharmasthala ಕ್ಷೇತ್ರದಲ್ಲಿ ವಿಚಾರದಲ್ಲಿ ಮಾಜಿ ಕೇಂದ್ರ ಸಚಿವ ಜನಾರ್ದನ ಪೂಜಾರಿ ಅವರು ಸರಿಯಾದ ಹೇಳಿಕೆ ನೀಡಿದ್ದಾರೆ ಎಂದರು.
ನಮ್ಮ ಗ್ರೇಟ್ ಜನಾರ್ದನ ಪೂಜಾರಿ ಅವರು ಹೇಳಿದ ಹಾಗೆ ಹೆಣವನ್ನು ನಮ್ಮ ಚರ್ಚ್ನಲ್ಲಿ ಕೂಡ ಹತ್ತಿರವು ದೇ ಬರಿ ಇದರಲ್ಲಿ ಮುಸ್ಲಿಂ ಮುಸ್ಲಿಂ ಸಮಾಜದವರು ಕೂಡ ದರ್ಗಾದಲ್ಲಿ ಇದು ಬರಿ ಮತ್ತು ಇದರಲ್ಲಿ ಮಾಡ್ತಾರೆ, there is nothing wrong. ಆದ್ದರಿಂದ ಯಾವುದನ್ನು ಇದನ್ನು ಆ, ಗೊಂದಲ ಮಾಡದೆ ನಾವೆಲ್ಲರೂ ಭಕ್ತರು. The why the whole world standing on religion. Religion ಇಲ್ಲದಿದ್ದರೆ ದೇಶದಲ್ಲಿ ಜಗತ್ತಿನಲ್ಲಿ ಶಾಂತಿ ಇಲ್ಲ.
ಸಮಿತಿ ಸದಸ್ಯ ಶಂಕರ್ ಸುವರ್ಣ ಉಪಸ್ಥಿತರಿದ್ದರು.